ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದೀಪಾವಳಿ ಹಬ್ಬಕ್ಕೆ ವಿಶೇಷವಾಗಿ ಪಾಯಸವನ್ನ ಮಾಡ್ಬೇಕು ಅಂತ ಇರೋರು ಈ ರೀತಿ ಸಿಂಪಲ್ ಆಗಿ ಈಸಿಯಾಗಿ hesarubele payasaವನ್ನ ಮಾಡ್ಬೋದು. ಸೊ ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹೆಸರು ಬೇಳೆಯನ್ನ ಬೇಯಿಸಿ ಇಟ್ಕೊಂಡಿದ್ವಿ. ಎರಡರಿಂದ ಮೂರು ವಿಷಲ್ ಕುಕ್ಕರ್ ಅಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನಾವು ಆಲ್ರೆಡಿ ಬೇಯಿಸ್ಕೊಂಡು ಇಟ್ಕೊಂಡಿದ್ವಿ. ಹಾಗೆ ತೆಂಗಿನಕಾಯಿ ತುರಿಯನ್ನ ತುರಿದು ಇಟ್ಕೊಂಡಿದ್ವಿ. ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಕಾಯಿ ಹಾಲನ್ನ ತೆಗೆದುಕೊಳ್ಬೇಕು. ನಾವಿಲ್ಲಿ ನ್ಯಾಚುರಲ್ ಆಗಿ ದನದ ಹಾಲನ್ನ ತಗೊಳ್ತಿಲ್ಲ, ಕಾಯಿ ಹಾಲನ್ನ ಬಳಸ್ತಿದ್ವಿ. ನೆಕ್ಸ್ಟ್ ಒಂದು ಪಾತ್ರೆಗೆ ನೀರನ್ನ ಬಿಸಿ ಮಾಡೋಕೆ ಇಟ್ಟಿದೀವಿ. ಇದಕ್ಕೆ ಬೆಲ್ಲವನ್ನ ಹಾಕೋಬೇಕಾಗತ್ತೆ. ಸುಮಾರು ಇನ್ನೂರು ಗ್ರಾಮ್ನಷ್ಟು ಬೆಲ್ಲವನ್ನ ಹಾಕೊಂಡಿದೀವಿ. ಬೆಲ್ಲವನ್ನ ಹಾಕಿ ಚೆನ್ನಾಗಿ ಇದನ್ನ ಕರಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಲ್ಲವನ್ನ ಕರಗಿಸ್ಕೋಬೇಕು. ಈಗ ಬೆಲ್ಲ ಸ್ವಲ್ಪ ಕರಗಿದೆ. ಪೂರ್ತಿಯಾಗಿ ಕರಗಿದ ನಂತರ ನಾವಿದಕ್ಕೆ ಬೇಳೆಯನ್ನ ಹಾಕೊಳ್ತಿದೀವಿ. ಬೇಳೆನ ನಾವು ಆಲ್ರೆಡಿ ಬೇಯಿಸ್ಕೊಂಡಿದ್ವಲ್ವಾ, ಅದನ್ನ ಸ್ವಲ್ಪ ಮ್ಯಾಶ್ ಮಾಡಿ ಹಾಕೊಂಡಿದೀವಿ. ನಾವಿಲ್ಲಿ ಹೆಸರು ಬೇಳೆಯನ್ನ ಬಳಸಿದೀವಿ. ಹೆಸರು ಬೇಳೆಯನ್ನ ಹಾಕಿ ಒಂದ್ಸತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದ್ ಕಡೆ ನಾವು ಕಾಯಿ ಹಾಲನ್ನ ಮಾಡ್ಕೊಂಡಿದೀವಿ. ನೀವು ಕಾಯಿ ಹಾಲು ಬೇಕು ಅಂದ್ರೆ ಸೋಸ್ಕೋಬಹುದು, ನಾವಿದನ್ನ ಹಾಗೆ ಬಳಸ್ತಿದೀವಿ, ಸೋಸ್ಕೊಂಡಿಲ್ಲ. ನೋಡಿ, ಈ ರೀತಿ ಮಾಡ್ಕೋಬೇಕಾಗತ್ತೆ ಕಾಯಿ ಹಾಲನ್ನ. ತುಂಬಾ ಸ್ಮೂತ್ ಆಗಿ ಬೇಕಂದ್ರೆ ನೀವು ಸೋಸ್ಕೋಬಹುದು. ಈಗ ಇದಕ್ಕೆ ನಾವು ಕಾಯಿ ಹಾಲನ್ನ ಆಡ್ ಮಾಡ್ಕೊಳ್ತಿದೀವಿ. ಕಾಯಿ ಹಾಲನ್ನ ಆಡ್ ಮಾಡ್ಕೋಬೇಕಾದ್ರೆ ಯಾವತ್ತು ಫ್ಲೇಮ್ನ ಲೋ ಇಟ್ಕೋಬೇಕು, ಇಲ್ಲಾಂದ್ರೆ ಒಡೆದಿರೋ ರೀತಿ ಆಗುತ್ತೆ. ಅದಕ್ಕಾಗಿ ಕಾಯಿ ಕಾಯಿ ಹಾಲು ಆಡ್ ಮಾಡ್ಬೇಕಾದ್ರೆ ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ತಿದೀವಿ. ಇದನ್ನ ಚೆನ್ನಾಗಿ ಕುದಿಯೋಕೆ ಬಿಡ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು, ಆಗ ಚೆನ್ನಾಗಿ ಕುದಿ ಬರುತ್ತೆ. ತುಂಬಾ ಸಿಂಪಲ್ ಆಗಿರುವಂತಹ ರೆಸಿಪಿ. ದೀಪಾವಳಿ ಹಬ್ಬಕ್ಕೆ ಕ್ವಿಕ್ ಆಗಿ ಪಾಯಸವನ್ನ ಮಾಡ್ಬೇಕು, ಹಾಗೆ ಸಕ್ಕರೆನ ಬಳಸದೆ ಮಾಡ್ಬೇಕು ಅಂದ್ರೆ ಈ ರೀತಿ hesarubele payasaವನ್ನ ಮಾಡ್ಬೋದು. ನೋಡಿ, ಈಗ ಇದು ಕುದೀತಾ ಇದೆ. ಈಗ ಅದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. hesarubele payasaಕ್ಕೆ ಉಪ್ಪನ್ನ ಹಾಕೋಬೇಕಾಗತ್ತೆ, ಇಲ್ಲ ಅಂದ್ರೆ ತುಂಬಾ ಸಪ್ಪೆ ಸಪ್ಪೆಯಾಗಿ ಅನ್ಸುತ್ತೆ. ಅದಕ್ಕಾಗಿ ಚಿಟಿಕೆ ಅಷ್ಟು ಉಪ್ಪನ್ನ ಹಾಕೊಂಡ್ರೆ ಸಾಕು. ಉಪ್ಪನ್ನ ಹಾಕಿ ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಆ ಗೋಡಂಬಿ ಹಾಗೆ ಗೋಡಂಬಿಯನ್ನ ಹುರಿದ್ಕೊಳ್ತಿದೀವಿ. ತುಪ್ಪವನ್ನ ಹಾಕಿ ಗೋಡಂಬಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಹೊತ್ತು ಈ ರೀತಿ ಹುರಿದ್ಕೊಳ್ತಿದೀವಿ.
ಗೋಡಂಬಿಯನ್ನು ಹಾಕಿ ಈಗ ಮಿಕ್ಸ್ ಮಾಡ್ತಿದ್ದೀವಿ. ಟೇಸ್ಟಿಯಾದ hesarubele payasa ರೆಡಿಯಾಗಿದೆ. ತುಂಬಾ ಸುಲಭವಾಗಿ ಮಾಡಬಹುದು ನೀವು ದೀಪಾವಳಿಗೆ. ಹಾಗೆ ಸಕ್ಕರೆ ಕೂಡ ಇಲ್ಲ, ಬೆಲ್ಲವನ್ನ ಬಳಸಿದೀವಿ. ಸೊ ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ, ಹಾಗೆ ಲೈಟ್ ಆಗಿ ಕೂಡ ಇರುತ್ತೆ. ಕಾಯಿ ಹಾಲನ್ನ ಬಳಸ್ತಿರೋದ್ರಿಂದ ತುಂಬಾ ಎಕ್ಸ್ಟ್ರಾ ಟೇಸ್ಟ್ ನ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ. Once again, thanks for watching.